ಅಧರ್ಮ ಅಮಾನವೀಯ ಕೆಲಸ ಮಾಡಿ ನಾಟಕೀಯವಾಗಿ ಪೂಜೆ ಮಾಡಿದರೆ ಆ ಪೂಜೆಯನ್ನು ದೇವರು ಒಪ್ಪಿಕೊಳ್ಳಲ್ಲ. ಸಕಲ ಜೀವಗಳು ಸಮಾನತೆ, ಪ್ರೀತಿಯಿಂದ ಬಾಳಬೇಕು ಎನ್ನುವುದು ಆದರ್ಶ ಶ್ರೀರಾಮ ದೇವರ ಆಶಯ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಿದರಹಳ್ಳಿ ಹೋಬಳಿಯ ಹಿರಂಡಹಳ್ಳಿ ಶ್ರೀರಾಮ ಟೆಂಪಲ್ ಟ್ರಸ್ಟ್ ನಿರ್ಮಿಸಿದಂಥ ಸಕುಟುಂಬ ಸಮೇತರಾಗಿರುವ ರಾಮ ಸೀತಾ ಲಕ್ಷ್ಮಣ ದೇವಾಲಯ ಹಾಗೂ 33 ಅಡಿ ಎತ್ತರದ ಏಕಶಿಲಾ ಆಂಜನೇಯ ಸ್ವಾಮಿ ವಿಗ್ರಹದ ಶಿಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಳಿಕ ಮಹಾಕುಂಭಾಭಿಷೇಕದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ನಾನು ನಾಸ್ತಿಕನಲ್ಲ, ಆಸ್ತಿಕ. ನಮ್ಮೂರಲ್ಲೂ ರಾಮನ ಗುಡಿ ಕಟ್ಟಿಸಿದ್ದೇನೆ. ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲೂ ರಾಮನ ಗುಡಿಗಳು ಇವೆ. ಪ್ರತಿಯೊಬ್ಬರೂ ಅವರವರ ನಂಬಿಕೆಯಂತೆ ರಾಮನನ್ನ ಪೂಜಿಸುತ್ತಾರೆ, ಗುಡಿ ಕಟ್ಟಿಸುತ್ತೇವೆ, ಪೂಜಿಸುತ್ತೇವೆ ಎಂದರು. ಇನ್ನು ಪರಿಶಿಷ್ಟ ಪಂಗಡ ಸಮುದಾಯದ ವಾಲ್ಮೀಕಿ ಅವರು ರಾಮಾಯಣವನ್ನ ಬರೆದು ವಿಶ್ವಕ್ಕೆ ಕೊಟ್ಟರು. ದೇವರು ನಮ್ಮ ಆತ್ಮ ಮತ್ತು ಶರೀರದಲ್ಲೇ ಇದ್ದಾನೆ ಎಂದು ಬಸವಣ್ಣನವರು ನುಡಿದಿದ್ದಾರೆ. ದೇಹವೇ ದೇಗುಲ ಎನ್ನುವಂಥ ಸಂದೇಶ ಮನುಷ್ಯ ಪ್ರಪಂಚಕ್ಕೆ ನೀಡಿದ್ದಾರೆ ಎಂದು ವಚನಗಳ ಉದಾಹರಣೆಯನ್ನು ಕೂಡ ನೀಡಿದರು. ಜೈ ಶ್ರೀರಾಮ್ ಎನ್ನುವುದು ಯಾರದ್ದು ಖಾಸಗಿ ಸ್ವತ್ತಲ್ಲ, ಅದು ಪ್ರತಿಯೊಬ್ಬ ಭಕ್ತರ ಸ್ವತ್ತು ಎನ್ನುತ್ತಾ ತಾವು ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗಿ ನೆರೆದಿದ್ದ ಸಾರ್ವಜನಿಕರಿಗೂ ಕೂಡ ಘೋಷಣೆಯನ್ನು ಕೂಗಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಭೈರತಿ ಸುರೇಶ್, ಈಶ್ವರ್ ಖಂಡ್ರೆ, ಆಯೋಗದ ಉಪಾಧ್ಯಕ್ಷರಾದ ರಾಜುಗೌಡ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು, ಶಾಸಕರಾದ ಮಂಜುಳಾ ಅರವಿಂದ ಲಿಂಬಾವಳಿ, ಮಾಜಿ ಸಚಿವರಾದ HM Revanna, Aravinda Limbavali ಸೇರಿ ಹಲವರು ಪ್ರಮುಖರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಈ ಊರಿನ ಎಲ್ಲ ಜನರು ಕೂಡ ಸೇರ್ಕೊಂಡು, ಹೊರಗಡೆಯವರೆಲ್ಲ ಸೇರ್ಕೊಂಡು ಶ್ರೀರಾಮಚಂದ್ರನ, ಸೀತಾದೇವಿಯ, ಲಕ್ಷ್ಮಣ ಮತ್ತೆ ಆಂಜನೇಯ ಇವರ ಪ್ರತಿಮೆಗಳಿರ್ತಕ್ಕಂಥ
ಇಲ್ಲ, ಹೊರಗಡೆಯವರು ಸರ್. 35 ಅಡಿ ವಿಗ್ರಹ
ಶ್ರೀರಾಮ ದೇವಸ್ಥಾನವನ್ನ ಇವತ್ತು ಇಲ್ಲಿ ಕಟ್ಟಿ ಅದನ್ನು ನಾನು ಉದ್ಘಾಟನೆ ಮಾಡಿದ್ದೇನೆ.
ಸ್ವಲ್ಪ ಡೌನ್ ಮಾಡಪ್ಪ, ಏನು
ಜೊತೆಗೆ ಆಂಜನೇಯನ ಪ್ರತಿಮೆಯನ್ನು ಕೂಡ ಉದ್ಘಾಟನೆ ಮಾಡಿದ್ದೇನೆ.
ಪೀಠ ಸೇರಿ 35.
ನನಗೆ ಈ ಊರಿನವರು ರಾಜಣ್ಣ ಮತ್ತು ಇತರ ಎಲ್ಲ ಸ್ನೇಹಿತರುಗಳು ಮತ್ತು ಬೈರತಿ ಸುರೇಶ್ ಅವರೆಲ್ಲರೂ ಕೂಡ, ಆಮೇಲೆ ಇಲ್ಲಿನ ಶಾಸಕಿ
ನಮ್ಮ ಮಂಜುಳಾ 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 ಅರವಿಂದ್ ಲಿಂಬಾವಳಿ.
ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೆಲ್ಲರೂ ಕೂಡ ಕರೆದಿದ್ದರು. ಹಾಗಾಗಿ ನಾನು ಇದರ ಉದ್ಘಾಟನೆ ಮಾಡಲಿಕ್ಕೋಸ್ಕರ ಬಂದಿದ್ದೀನಿ.
ಸಂಜಯ್ ಸ್ವಲ್ಪ ಲೋಗ ಮೇಲೆ ಎತ್ತು.
ಅತ್ಯಂತ ಭಕ್ತಿಪೂರ್ವಕ.
ಟಿವಿ9.
ಈ ಶ್ರೀರಾಮಚಂದ್ರನ ದೇವಸ್ಥಾನವನ್ನ ಉದ್ಘಾಟನೆ ಮಾಡಿದ್ದೇನೆ.
ನ್ಯೂಸ್ ಫಸ್ಟು.
ಇದನ್ನ ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ, ರಾಜಕಾರಣಕ್ಕೋಸ್ಕರ ಮಾಡಿರ್ತಾರೆ. ಈ ಊರಿನ ಜನರು ಕೂಡ ರಾಜಕಾರಣಕ್ಕೋಸ್ಕರ ಮಾಡಿಲ್ಲ.
ಇದು 10 ವರ್ಷದಿಂದ ಕಟ್ತಾ ಇದ್ರಿ.
ಯಾಕಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಶ್ರೀರಾಮಚಂದ್ರನ ದೇವಸ್ಥಾನಗಳಿದ್ದಾವೆ.
10 ವರ್ಷದಿಂದ ಕಟ್ತಾ.
ಈಗ ನಮ್ಮೂರಿನಲ್ಲಿ ನಾನೇ ಕಟ್ಸಿದ್ದೀನಿ ಶ್ರೀರಾಮಚಂದ್ರನ ದೇವಸ್ಥಾನ. ಸೊ ಅದರಿಂದ ಇದರಲ್ಲಿ ರಾಜಕೀಯ ಇಲ್ಲ,
ಲೋಗೋ ಸ್ವಲ್ಪ ಡೌನ್ ವಿಸ್ತಾರ.
ಇದು ರಾಜಕೀಯ ರಹಿತವಾಗಿ. ಈಗ ಬಹಳ ಜನ ನನಗೆ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ, ನೀವು ಹೋಗ್ತೀರಾ ಇಲ್ಲಿಗೆ ಅಯೋಧ್ಯೆಗೆ ಅಂತ ಕೇಳ್ತಾರೆ. ಒಂದು, ನಾನು ಹೋಗ್ತೀನಿ, ಯಾವಾಗ ಶ್ರೀರಾಮಚಂದ್ರನ ನೋಡೋಕ್ಕೆ ಹೋಗ್ತೀನಿ.
ತಳ್ಬೇಡಪ್ಪ, ಇದು ಯಾರ್ದ ಇದು?
ಶ್ರೀರಾಮಚಂದ್ರನ ಮೂರ್ತಿ ಎಲ್ಲ ಕಡೆ ಒಂದೇ ಅಲ್ವಾ? ಇಲ್ಲಿ ಮೂರ್ತಿ ಪೂಜೆ ಮಾಡೋದು ಒಂದೇನೆ, ಅಯೋಧ್ಯೆನಲ್ಲಿ ಪೂಜೆ ಮಾಡೋದು ಒಂದೇನೆ, ಬೇರೆ ಕಡೆ ಪೂಜೆ ಮಾಡೋದು ಒಂದೇನೆ, ನಮ್ಮೂರಿನಲ್ಲಿ ಪೂಜೆ ಮಾಡೋದು ಕೂಡ ಒಂದೇ.
ಮಗ, ಇದು ಯಾರ್ದು ಕ್ಯಾಮ್ರಾ ಇದು? ಇದು ಯಾವ್ದು ಇದು?
ಬೇರೆ ಬೇರೆ ಇದ್ದಾರ ಶ್ರೀರಾಮಚಂದ್ರ? ರಾಮಾಯಣದಲ್ಲಿ ಒಬ್ಬರೇ ಶ್ರೀರಾಮಚಂದ್ರ, ಒಬ್ಬರೇ ಲಕ್ಷ್ಮಣ, ಒಬ್ಬರೇ ಸೀತಾದೇವಿ, ಒಬ್ಬರೇ ಆಂಜನೇಯ ಇರೋದು.
ಅದೇ ನೀನು ಬರ್ತೀಯ ಅಂದ್ರೆ ನನ್ನ ಮಗನ ನನ್ನ ಜಾಗ ಬಿಟ್ಟು ಕೂತಿರ್ಬೇಕು ತಾನೆ.
ಅರ್ಥ ಆಯ್ತಾ? ಇವೆಲ್ಲರನ್ನೂ ಮಾಡಬೇಕು. ಇವ್ರೇನ್ ಮಾಡ್ತಾ ಇದ್ದಾರೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಮಾಡ್ತೀವಿ ಅಂತಾರೆ. ಅದು ಅಲ್ಲ, ಶ್ರೀರಾಮ ಒಬ್ಬರೇ ಇರಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೀತಾದೇವಿ, ಲಕ್ಷ್ಮಣ, ಆಂಜನೇಯ ಇದ್ದಾಗ ಮಾತ್ರ ಅದು ಪರಿಪೂರ್ಣ ಆಗೋದು.
ಹ್ಞೂ.
ಇವರು ಶ್ರೀರಾಮಚಂದ್ರನೇ ಬೇರ್ಪಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. It's not correct. ಆಮೇಲೆ ಇವತ್ತು ಇದಕ್ಕೆ
ಲೋಗೋ ಡೌನ್.
ಇದು ಯಾರ್ದ್ರಿ ಕೇಬಲ್?
ನಾವು ಯಾಕೆ ಹೋಗಿಲ್ಲ ಅಂತಂದ್ರೆ, ಇದನ್ನ ರಾಜಕೀಯಗೊಳಿಸ್ತಾ ಇದ್ದಾರೆ.
ಇದು ನ್ಯೂಸ್ 18. ನ್ಯೂಸ್ 18 ಕೇಬಲ್ ಲೂಸ್ ಮಾಡಿ ಸ್ವಲ್ಪ.
ರಾಜಕೀಯಗೊಳಿಸ್ಬಾರ್ದು. ಶ್ರೀರಾಮಚಂದ್ರ ಎಲ್ಲರ ದೇವರು,
ಈ ನ್ಯೂಸ್ 18 ಕೇಬಲ್ ಸಿಕ್ಕಾಕೊಂಡಿದೆ ಮರೆ, ಬಿಟ್ಬಿಡ್ಲ ಲೋಗೋ ಅದು.
ಅದು ಬರೀ ಭಾರತೀಯ ಜನತಾ ಪಕ್ಷದ ದೇವರಲ್ಲ, ಹಿಂದೆಲ್ಲ ಹಿಂದೂಗಳ ದೇವರು. ಸೊ ಹಾಗಾಗಿ ನಾವು ಕೂಡ ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ, ನಾವು ಶ್ರೀರಾಮಚಂದ್ರನ ಭಕ್ತರೇ. ಅಲ್ಲದೆ ನಮ್ಮೂರಿನಲ್ಲಿ ಯಾಕೆ ದೇವಸ್ಥಾನ ಶ್ರೀರಾಮಚಂದ್ರನ ದೇವಸ್ಥಾನ ಕಟ್ಟಿಸ್ತೀವಿ? ಸೊ ಇದು ನಾವು ಶ್ರೀರಾಮಚಂದ್ರನಿಗೆ ವಿರುದ್ಧವಾಗಿದ್ದೀವಿ ಅಂತ ಬಿಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಆ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, it is not correct, it is not correct. ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಅಯೋಧ್ಯೆ ರಾಮನಿಗೆ ವಿರುದ್ಧ ಇಲ್ಲ. ಅದನ್ನ ಬೇಕು ಅಂತೇಳಿ ರಾಜಕೀಯಕ್ಕೋಸ್ಕರವಾಗಿ ನಾವು ಎಲ್ಲ ಕಾಂಗ್ರೆಸ್ನವರು ವಿರುದ್ಧ ಇದ್ದಾರೆ ಅಂತಕ್ಕಂಥ ರೀತಿಯಲ್ಲಿ ಅಪಪ್ರಚಾರ ಮಾಡೋದಿದೆಯಲ್ಲ, ಅದನ್ನು ನಾನು ಖಂಡಿಸ್ತೇನೆ.
ರವಿ.
ಸರ್, ಹಾಗೆ ಬಿಜೆಪಿ ಅವರು ಇವತ್ತು ನೀವು ರಜಾ ಕೊಡದೇ ಇರುತ್ತೆ ಆಕ್ಷೇಪಣೆ ವ್ಯಕ್ತಪಡಿಸಿ ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಅಂತಕ್ಕಂಥ
ಸರ್, ಇವತ್ತು PSI ವರದಿನ ಸ್ವೀಕಾರ ಮಾಡಿದ್ದೀರಾ ಸರ್?
ಇಡೀ ದೇಶದಲ್ಲಿ ರಜಾ ಕೊಟ್ಟಿಲ್ಲ,
ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಲವ್, ಇದು ಯಾರ್ದು ಇದು?
ಕೇಂದ್ರ ಸರ್ಕಾರನೇ ಅರ್ಧ ದಿನ ಕೊಟ್ಟಿರೋದು.
ಹಿಮಾಚಲ್ ಪ್ರದೇಶದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ.
ತಳ್ತಾನೆ ಕ್ಯಾಮ್ರಾದನು.
ಕೇಳಪ್ಪ ಇಲ್ಲಿ ತಮ್ಮ, ಕೇಂದ್ರ ಸರ್ಕಾರನೇ ಅರ್ಧ ದಿನ ಕೊಟ್ಟಿರೋದು. ಡೆಲ್ಲಿನಲ್ಲಿ ಕೊಟ್ಟಿದ್ದಾರ?
ಪಂಜಾಬ್ನಲ್ಲಿ ಕೊಟ್ಟಿದ್ದಾರ, ವೆಸ್ಟ್ ಬೆಂಗಾಲ್ನಲ್ಲಿ ಕೊಟ್ಟಿದ್ದಾರ, ತಮಿಳ್ನಾಡಿನಲ್ಲಿ ಕೊಟ್ಟಿದ್ದಾರ, ತೆಲಂಗಾಣದಲ್ಲಿ ಕೊಟ್ಟಿದ್ದಾರ, ಕೇರಳದಲ್ಲಿ ಕೊಟ್ಟಿದ್ದಾರ? ಸಿದ್ದರಾಮಯ್ಯ ಒಬ್ಬನೇ ಕೊಟ್ಟಿಲ್ಲ ಅಂತಲ್ಲ. ಮತ್ತೆ ಅಯೋಧ್ಯೆಯಲ್ಲಿ ಇದು ನಡೀತಾ ಇರೋದು, ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋದು.
ರವಿ
ಅಯೋಧ್ಯೆ ಅಂತಂದ್ರೆ ಅಯೋಧ್ಯೆ ಜಿಲ್ಲೆ ಅದು. ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಸೀತಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಲಕ್ಷ್ಮಣನ ಪ್ರತಿಮೆ
ಬಿಡು ಬಿಡು, ಆಗೋಯ್ತು, ಮುಗೀತು, 2 ನಿಮಿಷ ಆಗೋಯ್ತು.
ನಾವು ತಳ್ತಾನೆ ಅವನು.
ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು, ಆಂಜನೇಯನ ಪ್ರತಿಮೆ. ಮತ್ತೆ ಆಂಜನೇಯನ ನಾವೆಲ್ಲರೂ ಕೂಡ ಹೆಚ್ಚು ದೇವಸ್ಥಾನಗಳಿರೋದು ಆಂಜನೇಯನ ದೇವಸ್ಥಾನ.
ನೋಡ ರವಿ, ಕೇಬಲ್ ಟಚ್ ಆಗ್ತೈತೆ ನೋಡ ಇಲ್ಲಿ.
ಅವ್ರದ್ದು ನಮ್ಮ ಕೇಬಲ್ ಎಲ್ಲ.
ಎಲ್ಲೆಲ್ಲೂ ಕೂಡ ಆಂಜನೇಯನ ದೇವಸ್ಥಾನಗಳು. ನಾವು ಶ್ರೀರಾಮನ ಆಂಜನೇಯನ್ ಬಿಟ್ಟು ಬೇರ್ಪಡಿಸೋಕ್ಕಾಗಲ್ಲ, ಸೀತೆ ಬಿಟ್ಟು ಬೇರ್ಪಡಿಸೋಕ್ಕಾಗಲ್ಲ, ಲಕ್ಷ್ಮಣನ್ ಬಿಟ್ಟು ಬೇರ್ಪಡಿಸ. ಕಾಡ್ಗೆ ಹೋದ್ರಲ್ಲ ಶ್ರೀರಾಮಚಂದ್ರ ಜೊತೆಲಿ ಹೋದವ್ರು ಯಾರ್ಯಾರು?
ಸೀತಾ ಲಕ್ಷ್ಮಣ.
ಸೀತಾ ಲಕ್ಷ್ಮಿಯನ್ನು. ಮತ್ತೆ ಈಗ ಬಿಟ್ಟು ಬೇರ್ಪಡಿಸೋಕ್ಕಾಗುತ್ತೆ? ನಾವು ನಮ್ಮ ಮಹಾತ್ಮ ಗಾಂಧೀಜಿಯವರು ಯಾರನ್ನ ಭಜನೆ ಮಾಡ್ತಿದ್ರು? ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್, ಪತೀತ ಪಾವನ ಸೀತಾರಾಮ್.
ಸೀತಾ.
ಯಾರ ಹೆಸರು ಹೇಳ್ತಿದ್ರು? ಏ ರಾಮ್. ಸಾಯುವಾಗ್ಲೂ ಕೂಡ ಏ ರಾಮ್.